ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಡೇಟ್ ಮಾಡುವಂಥ ವಿಡಿಯೋಗಳಾಗಲಿ ಕ್ಲಾಸ್ಗಳಾಗಲಿ ತಮಗೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತು ಇವತ್ತಿನ ನಮ್ಮ ಈ ಕ್ಲಾಸ್ ಮರಾಠ ಸಾಮ್ರಾಜ್ಯದ ಬಗ್ಗೆ ನಾವು ಕ್ಲಾಸನ್ನ ಮಾಡ್ತಾ ಇದ್ದೀವಿ. ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ಮೊಘಲರ ನಂತರ ಸೂರ್ ಸಂತತಿ, ಸೂರ್ ಸಂತತಿಯ ನಂತರ ಬರುವಂತ ಒಂದು ಸಾಮ್ರಾಜ್ಯ ಯಾವ್ದಪ್ಪ ಅಂದ್ರೆ ಮರಾಠ ಸಾಮ್ರಾಜ್ಯ, the Maratha warrior ಬರುತ್ತೆ. ಸೊ ಮರಾಠ ಸಾಮ್ರಾಜ್ಯ ಇಡೀ ನಮ್ಮ ಭಾರತ ಖಂಡದಲ್ಲಿ, ನಮ್ಮ ಇಡೀ ಭರತ ಖಂಡದಲ್ಲಿ ಆಗಿನ ಕಾಲದಲ್ಲಿ ಅಂದ್ರೆ ಕ್ರಿಸ್ತಶಕ ಹದಿನಾಲ್ಕನೇ ಶತಮಾನ, ಹದಿನೈದನೇ ಶತಮಾನ, ಹದಿನಾರನೇ ಶತಮಾನದಲ್ಲಿ ಅಫ್ಘಾನ್ ದೊರೆಗಳು ಆಳ್ವಿಕೆಯನ್ನು ನಡೆಸುತ್ತಿದ್ದ ಕಾಲದಲ್ಲಿ ಇರುವಂತ ಒಂದೇ ಒಂದು ಹಿಂದೂ ಸಾಮ್ರಾಜ್ಯ ಯಾವ್ದಪ್ಪ ಅಂದ್ರೆ ಅದು ಮರಾಠ ಸಾಮ್ರಾಜ್ಯ ಗೆಳೆಯರೆ. ಸೊ ಆ ಮರಾಠ ಸಾಮ್ರಾಜ್ಯದ ಬಗ್ಗೆ ನಾವು ಇವತ್ತು ಕ್ಲಾಸನ್ನ ಮಾಡ್ತಾ ಇದ್ದೀವಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಮರಾಠ ಸಾಮ್ರಾಜ್ಯ, ಮರಾಠ ಸಾಮ್ರಾಜ್ಯದಾಗಿ ಮೊದಲನೇದಾಗಿ ಬರುವಂತವರು ಛತ್ರಪತಿ ಶಿವಾಜಿ ಮಹಾರಾಜರು. ಕ್ರಿಸ್ತ ಶಕ ಸಾವಿರದ ಆರುನೂರ ಇಪ್ಪತ್ತೇಳರಿಂದ ಸಾವಿರದ ಆರುನೂರ ಎಂಬತ್ತರವರೆಗೆ ಇವರು ಆಳ್ವಿಕೆಯನ್ನ ನಡೆಸ್ತಾರೆ ಗೆಳೆಯರೆ. ಪಾಯಿಂಟ್ ನಂಬರ್ ಒಂದು, ಶಿವಾಜಿ ಜನಿಸಿದ ಸ್ಥಳ ಯಾವುದಪ್ಪ ಅಂದ್ರೆ ಪುಣೆಯ ಬಳಿಯ ಶಿವನೇರಿ ದುರ್ಗದಲ್ಲಿ ಶಿವಾಜಿಯ ಜನನ ಆಗತ್ತೆ. ಪಾಯಿಂಟ್ ನಂಬರ್ ಎರಡು, ಶಿವಾಜಿಯ ತಂದೆಯ ಹೆಸರು ಏನಪ್ಪಾ ಅಂದ್ರೆ ಶಹಜಿ ಭೋಸ್ಲೆ ಶಿವಾಜಿಯ ತಂದೆಯ ಹೆಸರು. ಓಕೆ, ಪಾಯಿಂಟ್ ನಂಬರ್ ಮೂರು, ಶಿವಾಜಿಯ ತಾಯಿ ಹೆಸರು ಏನಪ್ಪಾ ಅಂದ್ರೆ ಜೀಜಾಬಾಯಿ. ಗೆಳೆಯರೆ, ಇವೆಲ್ಲವನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆಲ್ರೆಡಿ ಕೇಳಿದ್ದಾರೆ. ಸೊ ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಕೆ ನಾವು ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಡಿ ಎಫ್ ಲಿಂಕನ್ನು ಕೊಟ್ಟಿರ್ತೀವಿ. ಆ ಪಿ ಡಿ ಎಫ್ ಲಿಂಕ್ಗೆ ಹೋಗ್ಬಿಟ್ಟು ತಾವು ಪಿ ಡಿ ಎಫ್ನ ಡೌನ್ಲೋಡ್ ಕೂಡ ಮಾಡ್ಕೋಬೋದು, ತಾವು ಅಲ್ಲೇ ಕೂಡ ಓದ್ಬೋದು ಗೆಳೆಯರೆ. ಓಕೆ, ಬನ್ನಿ ಹಾಗಾದ್ರೆ ಪಾಯಿಂಟ್ ನಂಬರ್ ಆರು, ಶಿವಾಜಿಯ ಆಧ್ಯಾತ್ಮಿಕ ಗುರು ಯಾರಪ್ಪ ಅಂದ್ರೆ ರಾಮದಾಸ್. ಪಾಯಿಂಟ್ ನಂಬರ್ ಏಳು, ಶಿವಾಜಿಯ ಮೇಲೆ ಪ್ರಭಾವ ಬೀರಿದಂತ ಮಹಿಳೆ ಯಾರಪ್ಪ ಅಂದ್ರೆ ತಾಯಿ ಜೀಜಾಬಾಯಿ ಅವರು ಶಿವಾಜಿಯ ಮೇಲೆ ಪ್ರಭಾವವನ್ನ ಬೀರ್ತಾರೆ. ಓಕೆ, ಸೊ ಅದೇ ರೀತಿ ಶಿವಾಜಿಯ ರಾಜಕೀಯ ಗುರು ಯಾರಪ್ಪ ಅಂದ್ರೆ ದಾದಾಜಿ ಕೊಂಡದೇವ್. ಶಿವಾಜಿಗೆ ಗುರುವಾಗಿದ್ದ ದಾದಾಜಿ ಕೊಂಡದೇವ್ ಮತ್ತು ತಾನಾಜಿ ಮಾಲೇಸೂರ್ ಅವರು ಶಿವಾಜಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನ ಕಲಿಸ್ತಾರೆ. ಓಕೆ, ಪಾಯಿಂಟ್ ನಂಬರ್ ಎಂಟು, ಶಿವಾಜಿಯ ರಾಜಧಾನಿ ಬಂದ್ಬಿಟ್ಟು ರಾಯಗಡ. ರಾಯಗಡವನ್ನ ಶಿವಾಜಿ ತನ್ನ ಆಳ್ವಿಕೆಯ ಕಾಲದಲ್ಲಿ ರಾಜಧಾನಿಯಾಗಿ ಮಾಡ್ಕೊಂಡಿರ್ತಾರೆ. ಪಾಯಿಂಟ್ ನಂಬರ್ ಒಂಬತ್ತು, ಶಿವಾಜಿಯ ಪಟ್ಟಾಭಿಷೇಕ ನಡೆದಂತ ಸ್ಥಳ ಯಾವ್ದಪ್ಪ ಅಂದ್ರೆ ಮಹಾರಾಷ್ಟ್ರದ ರಾಯಗಡ. ಓಕೆ, ಛತ್ರಪತಿ ಶಿವಾಜಿಯ ಪಟ್ಟಾಭಿಷೇಕ ನಡೆದಂತ ವರ್ಷ ಯಾವ್ದಪ್ಪ ಅಂದ್ರೆ ಸಾವಿರದ ಆರುನೂರ ಎಪ್ಪತ್ನಾಲ್ಕು ಜೂನ್ ಆರನೇ ತಾರೀಕು ಛತ್ರಪತಿ ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕ ನಡೆಯುತ್ತೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ಹನ್ನೊಂದು, ಛತ್ರಪತಿ ಶಿವಾಜಿ ಸಾವಿರದ ಆರುನೂರ ಐವತ್ತೊಂಬತ್ತರಲ್ಲಿ ಬಿಜಾಪುರದ ಸುಲ್ತಾನ ಎರಡನೇ ಅಲಿ ಆದಿಲ್ ಶಾನ ಸೇನಾಪತಿ ಅಫ್ಜಲ್ ಖಾನ್ನನ್ನ ಪ್ರತಾಪ್ಗಢ ಕೋಟೆಯಲ್ಲಿ ವ್ಯಾಘ್ರನಕ್ ಅಂದ್ರೆ ಹುಲಿಯ ಉಗುರನ್ನ ಬಳಸಿ ಹತ್ಯೆಯನ್ನ ಮಾಡ್ತಾರೆ. ಗೆಳೆಯರೆ, ಛತ್ರಪತಿ ಶಿವಾಜಿ ಮಹಾರಾಜರು ಯಾಕೆ ಅಫ್ಜಲ್ ಖಾನನ್ನ ಕೊಲೆಯನ್ನ ಮಾಡ್ತಾರೆ ಅಂದ್ರೆ, ಗೆಳೆತನದ ಹಸ್ತವನ್ನ ಚಾಚಿ ಈತ ರಾಯಗಢ ಕೋಟೆಗೆ ಬಂದಿರ್ತಾನೆ. ಸೊ ಅಪ್ಕೊಳ್ಬೇಕು ಅನ್ನುವಂಥ ಒಂದು ಸಿಚುವೇಶನ್ನಲ್ಲಿ ಕೊಲೆ ಮಾಡಕ್ಕಂತ ನೋಡ್ತಾರೆ ಅವನ ಚಾಕುವಿನಿಂದ. ಯಾರು? ಅಫ್ಜಲ್ ಖಾನ್ ತನ್ನ ಚಾಕುವಿನಿಂದ ಶಿವಾಜಿಯ ಬೆನ್ನನ್ನ ಇರಿಬೇಕು ಅಂತ ನೋಡಿದಾಗ ಆ ಸಮಯದಲ್ಲಿ ಶಿವಾಜಿ ಮೊದಲಿಂದ ತಯಾರಿ ನಡೆಸ್ಕೊಂಡು ಬಂದಿರ್ತಾರೆ. ಸೊ ಆಗ ಹುಲಿಯ ಉಗುರನ್ನ ಬಳಸಿ, ಅಂತಂದ್ರೆ ವ್ಯಾಘ್ರ ನಕ್ಕನ್ನ ಬಳಸಿ ಅಫ್ಜಲ್ ಖಾನನ ಹೊಟ್ಟೆಯನ್ನ ಹರಿತಾರೆ. ಓಕೆ, ಅವನನ್ನ ಕೊಲೆ ಮಾಡ್ತಾರೆ, ಅವನನ್ನ ಹತ್ಯೆಯನ್ನ ಮಾಡ್ತಾರೆ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಹನ್ನೆರಡು, ಶಿವಾಜಿಯನ್ನ ಶಿಕ್ಷಿಸುವ ಸಲುವಾಗಿ ಬಿಜಾಪುರದ ದೊರೆಯಿಂದ ಅಫ್ಜಲ್ ಖಾನ್ ಬಂದಿರ್ತಾನೆ. ಓಕೆ, ಪಾಯಿಂಟ್ ನಂಬರ್ ಹದಿಮೂರು, ಶಿವಾಜಿ ಸಾವಿರದ ಆರುನೂರ ಅರವತ್ಮೂರರಲ್ಲಿ ಔರಂಗಜೇಬನ ದಂಡನಾಯಕನಾದ ಶಾಯಿಸ್ತಾ ಖಾನ್ನನ್ನು ಸೋಲಿಸ್ತಾನೆ ಗೆಳೆಯರೆ. ಯಾರು ದಂಡನಾಯಕ? ಯಾರ ದಂಡನಾಯಕ? ಔರಂಗಜೇಬನ ದಂಡನಾಯಕನಾದ ಶಾಹಿಸ್ತಾ ಖಾನ್ನನ್ನ ಶಿವಾಜಿ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಸಾವಿರದ ಆರುನೂರ ಅರವತ್ಮೂರರಲ್ಲಿ ಸೋಲಿಸ್ತಾರೆ. ಪಾಯಿಂಟ್ ನಂಬರ್ ಹದಿನಾಲ್ಕು, ಕ್ರಿಸ್ತ ಶಕ ಹದಿನಾರುನೂರ ಎಪ್ಪತ್ತೆರಡರಲ್ಲಿ ನಡೆದ ಸಲ್ಹಾರ್ ಯುದ್ಧದಲ್ಲಿ ಶಿವಾಜಿಯು ಮೊಘಲರ ಸೈನ್ಯವನ್ನ ಸೋಲಿಸ್ತಾನೆ ಗೆಳೆಯರೆ. ಅಲ್ಲಿವರೆಗೂ ಮೊಘಲರ ಸೈನ್ಯವನ್ನ ಹಿಮ್ಮೆಟ್ಟಿಸುವ ಧೈರ್ಯ ಯಾರಿಗೂ ಕೂಡ ಇರಲಿಲ್ಲ. ಆದರೆ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೆರಡರಲ್ಲಿ ಸಲಾರ್ ಯುದ್ಧದಲ್ಲಿ ಶಿವಾಜಿ ಮೊಘಲರ ಸೈನ್ಯವನ್ನ ಸೋಲಿಸ್ತಾನೆ. ಪಾಯಿಂಟ್ ನಂಬರ್ ಹದಿನೈದು, ಕೊಂಡಾನ ಕೋಟೆಯನ್ನ ಶಿವಾಜಿಯು ತನ್ನ ತಂದೆಯನ್ನ ಬಿಡಿಸಿಕೊಳ್ಳಲು ಮಹಮ್ಮದ್ ಆದಿಲ್ ಶಾನಿಗೆ ಬಿಟ್ಕೊಡ್ತಾನೆ ಗೆಳೆಯರೆ. ಕೊಂಡಾನ ಕೋಟೆಯನ್ನ ಶಿವಾಜಿ ಏನ್ ಮಾಡ್ತಾನೆ? ತನ್ನ ತಂದೆಯನ್ನ ಬಿಡಿಸಿಕೊಳ್ಳಲು ಮಹಮ್ಮದ್ ಆದಿಲ್ ಶಾನಿಗೆ ಬಿಟ್ಕೊಡ್ತಾನೆ. ಯಾಕಂದ್ರೆ ಶಿವಾಜಿಯ ತಂದೆನನ್ನ ಮೊಹಮ್ಮದ್ ಆದಿಲ್ ಶಾ ಬಂಧಿಸಿರ್ತಾನೆ. ಓಕೆ, ಪಾಯಿಂಟ್ ನಂಬರ್ ಹದಿನಾರು, ಶಿವಾಜಿಯ ಸಮಕಾಲೀನ ಮೈಸೂರಿನ ಒಡೆಯ ಯಾರಪ್ಪ ಅಂದ್ರೆ ಚಿಕ್ಕ ದೇವರಾಜ ಒಡೆಯರ್. ಪಾಯಿಂಟ್ ನಂಬರ್ ಹದಿನೇಳು, ಶಿವಾಜಿಯ ಕಾಲದಲ್ಲಿ ಅಷ್ಟಪ್ರಧಾನರು ಎಂಬ ಮಂತ್ರಿಮಂಡಲವಿತ್ತು ಗೆಳೆಯರೆ. ಪಾಯಿಂಟ್ ನಂಬರ್ ಹದಿನೆಂಟು, ಮರಾಠರ ಕಾಲದ ಮೊದಲ ಪೇಶ್ವೆ ಯಾರಪ್ಪ ಅಂದ್ರೆ ಮೋರೋಪಂತ್ ಪಿಂಗ್ಲೆ ಗೆಳೆಯರೆ. ಮೋರೋಪಂತ್ ಪಿಂಗ್ಲೆ ಮರಾಠರ ಕಾಲದ ಮೊದಲ ಪೇಶ್ವೆಯಾಗಿದ್ದರು. ಪಾಯಿಂಟ್ ನಂಬರ್ ಹತ್ತೊಂಬತ್ತು, ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಇಬ್ಬರು ಗಂಡು ಮಕ್ಕಳಿದ್ರು. ಅವರು ಮೊದಲನೆಯವರು ಸಂಭಾಜಿ, ಎರಡನೆಯವರು ರಾಜಾರಾಮ್ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಇಪ್ಪತ್ತು, ಶಿವಾಜಿಯ ನಿಧನದ ನಂತರ ಮರಾಠರ ಆಡಳಿತವನ್ನ ಸಂಭಾಜಿ ನಿರ್ವಹಿಸ್ತಾರೆ. ಪಾಯಿಂಟ್ ನಂಬರ್ ಇಪ್ಪತ್ತೊಂದು, ಸಂಭಾಜಿಯ ಮರಣದ ನಂತರ ಮರಾಠರ ಆಡಳಿತವನ್ನು ರಾಜಾರಾಮ್ ನಿರ್ವಹಿಸ್ತಾನೆ. ರಾಜಾರಾಮ್ ಯಾರಪ್ಪ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಎರಡನೇ ಮಗ. ಮೊದಲನೇ ಮಗ ಯಾರು? ಸಂಭಾಜಿ. ಈ ಸಂಭಾಜಿ ಯಾರು ಅನ್ನೋದು ತಮಗೆಲ್ಲ ಗೊತ್ತಾಗ್ಬೇಕಂದ್ರೆ ತಾವು ಛಾವಾ ಅನ್ನುವಂಥ ಹಿಂದಿ ಮೂವಿ, ಛಾವಾ ಅನ್ನುವಂಥ ಹಿಂದಿ ಚಲನಚಿತ್ರವನ್ನ ನೋಡಿದ್ರೆ ತಮಗ್ ಗೊತ್ತಾಗತ್ತೆ ಈ ಸಂಭಾಜಿ ಏನು, ಅವನ ವೀರ ಪರಾಕ್ರಮ ಎಷ್ಟಿತ್ತು ಅಂತ. ಓಕೆ, ಪಾಯಿಂಟ್ ನಂಬರ್ ಇಪ್ಪತ್ತೆರಡು, ಮರಾಠರ ಪ್ರಥಮ ಪೇಶ್ವೆ ಯಾರಪ್ಪ ಅಂದ್ರೆ ಬಾಲಾಜಿ ವಿಶ್ವನಾಥ್. ಪಾಯಿಂಟ್ ನಂಬರ್ ಇಪ್ಪತ್ಮೂರು, ಮರಾಠರ ಕಾಲದಲ್ಲಿ ಚೌತ ಮತ್ತು ಸರ್ ದೇಶ್ಮುಖಿ ಎಂಬ ತೆರಿಗೆಗಳಿದ್ವು. ಓಕೆ, ಚೌತ ಮತ್ತು ಸರ್ ದೇಶ್ಮುಖಿ ಅಂದ್ರೆ ಏನು ಅಂತ ಹೇಳ್ತೀನಿ ಬನ್ನಿ. ಪಾಯಿಂಟ್ ನಂಬರ್ ಇಪ್ಪತ್ನಾಲ್ಕು, ಶತ್ರು ಪ್ರದೇಶದ ಒಟ್ಟು ಉತ್ಪನ್ನದ ಮೇಲೆ ಒಂದು ಬೈ ನಾಲ್ಕು, ನಾಲ್ಕರಲ್ಲಿ ಒಂದು ಭಾಗದಷ್ಟು ಚೌತ ತೆರಿಗೆಯನ್ನ ವಿಧಿಸಲಾಗ್ತಿತ್ತು. ಯಾರಿಗೆ? ಶತ್ರು ಪ್ರದೇಶದ ಒಟ್ಟು ಉತ್ಪನ್ನದ ಮೇಲೆ. ಓಕೆ, ಯಾವುದು ಶತ್ರು ಪ್ರದೇಶ ಇದೆ ಆ ಶತ್ರು ಪ್ರದೇಶ ಮೇಲೆ ಇವರು ಯುದ್ಧ ಮಾಡಿ ಗೆದ್ರೆ ಆ ಪ್ರದೇಶ ಮೇಲೆ ಅವರು ಬೆಳಿ ಬೆಳೆಯುವಂತ ಬೆಳೆಗಳ ಮೇಲೆ, ಅವ್ರು ಇರುವಂತ ಜಮೀನಿನ ಮೇಲೆ ನಾಲ್ಕರಲ್ಲಿ ಒಂದು ಭಾಗ ಕಟ್ಟಬೇಕಿತ್ತು ತೆರಿಗೆಯನ್ನ, ಅದಕ್ಕೆ ಚೌತ ತೆರಿಗೆ. ಪಾಯಿಂಟ್ ನಂಬರ್ ಇಪ್ಪತ್ತೈದು, ಮಿತ್ರ ಪ್ರದೇಶದ ಒಟ್ಟು ಉತ್ಪನ್ನದ ಮೇಲೆ ಹತ್ತರಲ್ಲಿ ಒಂದು ಭಾಗ ಸರ್ ದೇಶ್ಮುಖಿ ತೆರಿಗೆಯನ್ನ ವಿಧಿಸಲಾಗ್ತಿತ್ತು. ಯಾರು? ಮಿತ್ರ ಪ್ರದೇಶಗಳು ಯಾವಿದೆ ಆ ಮಿತ್ರ ಪ್ರದೇಶದ ಒಟ್ಟು ಉತ್ಪನ್ನಗಳ ಮೇಲೆ ಹತ್ತರಲ್ಲಿ ಒಂದು ಭಾಗವನ್ನ ಸರ್ ದೇಶ್ಮುಖಿ ತೆರಿಗೆ ಅಂತ ವಿಧಿಸಲಾಗ್ತಿತ್ತು ಗೆಳೆಯರೆ. ಪಾಯಿಂಟ್ ನಂಬರ್ ಇಪ್ಪತ್ತಾರು, ಮರಾಠ ಪೇಶ್ವೆಗಳು ಮೂಲತಃ ಚಿತ್ ಪಾವನ್ ಬ್ರಾಹ್ಮಣರು ಗೆಳೆಯರೆ. ಪಾಯಿಂಟ್ ನಂಬರ್ ಇಪ್ಪತ್ತೇಳು, ಮೋದಿ ಲಿಪಿಯನ್ನು ತಮ್ಮ ದಾಖಲೆಗಳಲ್ಲಿ ಯಾರು ಬಳಸ್ತಾ ಇದ್ರು ಅಂದ್ರೆ ಮರಾಠರು ಬಳಸ್ತಾ ಇದ್ರು. ಮೋದಿ ಲಿಪಿ ಅಥವಾ ಮೋದಿ ಸ್ಕ್ರಿಪ್ಟ್, ಈಗ ಇರುವಂತ ಮೋದಿ ಅಲ್ಲ, ಮೋದಿ ಲಿಪಿ ಅಥವಾ ಮೋದಿ ಸ್ಕ್ರಿಪ್ಟ್ ಅಂತ ಇತ್ತು. ಸೊ ಆ ಮೋದಿ ಲಿಪಿ ಮೋದಿ ಸ್ಕ್ರಿಪ್ಟ್ ಅನ್ನ ತಮ್ಮ ದಾಖಲೆಗಳನ್ನೇ ಬಳಸ್ತಾ ಇರೋರು ಮರಾಠರು, ಮರಾಠರು ಬಳಸ್ತಾ ಇದ್ರು. ಪಾಯಿಂಟ್ ನಂಬರ್ ಇಪ್ಪತ್ತೆಂಟು, ಶಿವಾಜಿಯ ಯುದ್ಧ ತಂತ್ರ ಯಾವ್ದಪ್ಪ ಅಂದ್ರೆ ಗೇರಿಲ್ಲ. ಶಿವಾಜಿಯು ಗೇರಿಲ್ಲಾ ಯುದ್ಧ ತಂತ್ರವನ್ನ ಬಳಸ್ತಾ ಇದ್ರು. ಪಾಯಿಂಟ್ ನಂಬರ್ ಇಪ್ಪತ್ತೊಂಬತ್ತು, ಶಿವಾಜಿಯ ಸಮಕಾಲೀನ ಮರಾಠ ಸಂತ ಯಾರಪ್ಪ ಅಂದ್ರೆ ಸಂತ್ ತುಕಾರಾಮ್. ನೆನ್ಪಿರ್ಲಿ, it's a very important. Okay, next ನಾವು ನೋಡ್ತಾ ಇರೋದು ಪಾಯಿಂಟ್ ನಂಬರ್ ಮೂವತ್ತು, ಔರಂಗಜೇಬನು ಶಿವಾಜಿಯನ್ನ ಬೆಟ್ಟದ ಇಲಿ ಅಂತ ಕರೆದಿದ್ದಾನೆ. ಯಾಕೆ ಬೆಟ್ಟದ ಇಲಿ ಅಂತ ಕರೆದಿದ್ದಾನೆ ಅಂದ್ರೆ ಬೆಟ್ಟ ಗುಡ್ಡಗಳಲ್ಲೇ ಶಿವಾಜಿಯವರು ತಮ್ಮ ಕೋಟೆಗಳನ್ನ ಕಟ್ಟಿದ್ದಾರೆ, ಮತ್ತೆ ಔರಂಗಜೇಬನಿಗೆ ಸಿಗದೇ ಇರೋ ರೀತಿಯಲ್ಲಿ ಬೆಟ್ಟದಲ್ಲೇ ಅವರು ಇರ್ತಾ ಇದ್ರು. ಪಾಯಿಂಟ್ ನಂಬರ್ ಮೂವತ್ತೊಂದು, ಶಿವಾಜಿಯ ಕಾಲದಲ್ಲಿ ಪಟೇಲ ಎಂಬ ಅಧಿಕಾರಿ ಕ್ರಿಮಿನಲ್ ಮೊಕದ್ದಮೆಗಳನ್ನ ವಿಚಾರಣೆಯನ್ನ ಮಾಡ್ತಾ ಇದ್ದ. ಪಾಯಿಂಟ್ ನಂಬರ್ ಮೂವತ್ತೆರಡು, ಮರಾಠರು ಕೋಟೆಗಳನ್ನ ತಾಯಿಯಂತೆ ಭಾವಿಸ್ತಾ ಇದ್ರು.
ಅದಕ್ಕಾಗಿ ಅವರು ಕೋಟೆಗಳನ್ನ ಪೂಜಿಸ್ತಾ ಇದ್ರು ಗೆಳೆಯರೆ. ನೆಕ್ಸ್ಟ್ ಬರತ್ತೆ ಪುರಂದರ ಒಪ್ಪಂದ ಗೆಳೆಯರೆ. ಪುರಂದರ ಒಪ್ಪಂದ ಆಗತ್ತೆ ಯಾವಾಗ? ಕ್ರಿಸ್ತ ಶಕ ಸಾವಿರದ ಆರುನೂರ ಅರವತ್ತೈದು ಜೂನ್ ಇಪ್ಪತ್ತೆರಡರಂದು ಪುರಂದರ ಒಪ್ಪಂದ ಆಗತ್ತೆ. ಈ ಒಪ್ಪಂದವು ಸಾವಿರದ ಆರುನೂರ ಅರವತ್ತೈದರ ಜೂನ್ ಹನ್ನೊಂದರಂದು ಛತ್ರಪತಿ ಶಿವಾಜಿ ಮಹಾರಾಜರು ಮತ್ತು ಮೊಘಲ್ ಸಾಮ್ರಾಜ್ಯದ ಪ್ರತಿನಿಧಿಯಾದ ರಾಜಾ ಜೈ ಸಿಂಗ್ ಒಂದರ ನಡುವೆ ನಡೆಯುತ್ತೆ. ಔರಂಗಜೇಬನು ಶಿವಾಜಿಯನ್ನು ನಿಯಂತ್ರಿಸಲು ರಾಜ ಜೈ ಸಿಂಗ್ನನ್ನ ಕಳಿಸಿರ್ತಾನೆ. ಓಕೆ, ನೆಕ್ಸ್ಟ್ ಏನಾಗುತ್ತೆ? ಶಿವಾಜಿ ಕಾಲದ ಅಷ್ಟಪ್ರಧಾನರು. ಪಾಯಿಂಟ್ ನಂಬರ್ ಒಂದು, ಪೇಶ್ವೆ. ಪೇಶ್ವೆ ಅಂದ್ರೆ ಯಾರು ಅಂದ್ರೆ ಪ್ರಧಾನಮಂತ್ರಿ ಇದ್ದ ಹಾಗೆ. ಇವರು ಸಾಮಾನ್ಯ ಆಡಳಿತವನ್ನ ನೋಡ್ತಾ ಇದ್ರು. ಪಾಯಿಂಟ್ ನಂಬರ್ ಎರಡು, ಮಂತ್ರಿ. ಮಂತ್ರಿ ಅಂದ್ರೆ ಕ್ರಾನಿಕ್ಲರ್. ಯಾರಪ್ಪ ಇವರು? ಆಸ್ಥಾನದ ವ್ಯವಹಾರಗಳನ್ನ ದಾಖಲು ಮಾಡ್ತಾ ಇದ್ರು. ಪಾಯಿಂಟ್ ನಂಬರ್ ಮೂರು, ಸಚಿವ. ಸಚಿವ ಅಂದ್ರೆ ಯಾರು? ಗೃಹ ಮಂತ್ರಿ. ಪಾಯಿಂಟ್ ನಂಬರ್ ನಾಲ್ಕು, ಸುಮಂತ. ಸುಮಂತ ಯಾರಪ್ಪ ಅಂದ್ರೆ ವಿದೇಶಾಂಗ ಮಂತ್ರಿ. ಪಾಯಿಂಟ್ ನಂಬರ್ ಐದು, ಸೇನಾಪತಿ. ಸೇನಾಪತಿ ಯಾರು? ರಕ್ಷಣಾ ಮಂತ್ರಿ ಅಥವಾ ಸೇನಾ ಮುಖ್ಯಸ್ಥ. ಪಾಯಿಂಟ್ ನಂಬರ್ ಆರು, ಅಮಾತ್ಯ ಅಂದ್ರೆ ಹಣಕಾಸು ಮಂತ್ರಿ. ಪಾಯಿಂಟ್ ನಂಬರ್ ಏಳು, ಪಂಡಿತ್ ರಾವ್ ಅಂದ್ರೆ ಧಾರ್ಮಿಕ ಮುಖಂಡ. ಪಾಯಿಂಟ್ ನಂಬರ್ ಎಂಟು, ನ್ಯಾಯಾಧೀಶ ಅಂದ್ರೆ ನ್ಯಾಯಾಡಳಿತದ ಮುಖ್ಯಸ್ಥನನ್ನ ನ್ಯಾಯಾಧೀಶ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಮರಾಠರ ಕಾಲದ ಪೇಶ್ವೆಗಳನ್ನ ನಾವು ನೋಡ್ ನೋಡ್ತಾ ಇದ್ದೀವಿ. ಮೊದಲಿಗೆ ಪೇಶ್ವೆ ಬಾಲಾಜಿನಾಥ್, ಕ್ರಿಸ್ತ ಶಕ ಸಾವಿರದ ಏಳ್ನೂರ ಹದಿಮೂರರಿಂದ ಸಾವಿರದ ಏಳ್ನೂರ ಇಪ್ಪತ್ತರವರೆಗೆ ಇವರು ಆಡಳಿತವನ್ನು ನಡೆಸ್ತಾರೆ. ಪಾಯಿಂಟ್ ನಂಬರ್ ಒಂದು, ಬಾಲಾಜಿ ವಿಶ್ವನಾಥ್ ಮೊದಲ ಪೇಶ್ವೆಯಾಗಿ ಅಧಿಕಾರವನ್ನ ವಹಿಸಿಕೊಂಡಿರ್ತಾರೆ. ಪಾಯಿಂಟ್ ನಂಬರ್ ಎರಡು, ಬಾಲಾಜಿ ವಿಶ್ವನಾಥ್ ಚೌತಾ ಮತ್ತು ಸರ್ ದೇಶ್ಮುಖಿ ಎಂಬ ತೆರಿಗೆಗಳನ್ನ ವಸೂಲಿ ಮಾಡಲು ಉಳಿಗಮಾನ್ಯ ಅರಸರನ್ನ ನೇಮಕ ಮಾಡಿದ್ದ. ನೆಕ್ಸ್ಟ್ ಯಾರು ಬರ್ತಾರೆ? ಪೇಶ್ವೆ ಬಾಜಿರಾವ್ ಬರ್ತಾರೆ. ಯಾವಾಗ? ಕ್ರಿಸ್ತ ಶಕ ಸಾವಿರದ ಏಳ್ನೂರ ಇಪ್ಪತ್ತರಿಂದ ಏಳ್ನೂರ ಸಾವಿರದ ಏಳ್ನೂರ ನಲವತ್ತರಲ್ಲಿ. ಪಾಯಿಂಟ್ ನಂಬರ್ ಒಂದು, ಪೇಶ್ವೆ ಬಾಜಿರಾವ್ ಪೋರ್ಚುಗೀಸರ ವಶದಲ್ಲಿದ್ದ ಬೆಸಿನ್, ಠಾಣಾ ಮತ್ತು ಸಾಲ್ಸೆಟ್ಗಳನ್ನು ವಶಪಡಿಸಿಕೊಂಡನು. ಈತನ ಕಾಲದಲ್ಲಿ ಮರಾಠರ ಸಾಮ್ರಾಜ್ಯವು ಬಲಿಷ್ಠವಾಗಿತ್ತು. ಯಾರ ಕಾಲದಲ್ಲಿ? ಪೇಶ್ವೆ ಬಾಜಿರಾವ್ ಕಾಲದಲ್ಲಿ. ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಯಾರು ಬರ್ತಾರೆ? ಪೇಶ್ವೆ ಬಾಲಾಜಿ ಬಾಜಿರಾವ್ ಬರ್ತಾರೆ. ಯಾವಾಗ? ಕ್ರಿಸ್ತ ಶಕ ಸಾವಿರದ ಏಳ್ನೂರ ನಲವತ್ತರಿಂದ ಸಾವಿರದ ಏಳ್ನೂರ ಅರವತ್ತೊಂದರವರೆಗೆ ಇವರು ಆಡಳಿತವನ್ನು ನಡೆಸ್ತಾರೆ. ಪಾಯಿಂಟ್ ನಂಬರ್ ಒಂದು, ಪೇಶ್ವೆ ಬಾಲಾಜಿ ಬಾಜಿರಾವ್ ಮೂರನೇ ಪೇಶ್ವೆ. ಪಾಯಿಂಟ್ ನಂಬರ್ ಎರಡು, ಬಾಲಾಜಿ ಬಾಜಿರಾವ್ ಪಂಜಾಬನ್ನ ವಶಪಡಿಸಿಕೊಂಡು ಅಟಕ್ ಕೋಟೆಯಲ್ಲಿ ಮರಾಠರ ಧ್ವಜವನ್ನು ಹಾರಿಸ್ತಾರೆ. ಗೆಳೆಯರೆ, ಮಹಾರಾಷ್ಟ್ರದಿಂದ ಎಲ್ಲಿವರೆಗೆ? ಪಂಜಾಬ್ವರೆಗೆ.
ನೆಕ್ಸ್ಟ್ ಮೂರನೇ ಪಾಣಿಪತ್ ಕದನ ನಡೆಯುತ್ತೆ. ಯಾವಾಗ? ಕ್ರಿಸ್ತ ಶಕ ಸಾವಿರದ ಏಳ್ನೂರ ಅರವತ್ತೊಂದು ಜನವರಿ ಹದಿನಾಲ್ಕರಂದು ಮೂರನೇ ಪಾಣಿಪತ್ ಕದನ ನಡೆಯುತ್ತೆ. ಪಾಯಿಂಟ್ ನಂಬರ್ ಒಂದು, ಮೂರನೇ ಪಾಣಿಪತ್ ಕದನವು ಅಹಮದ್ ಶಾ ಅಬ್ದಾಲಿ ಮತ್ತು ಬಾಲಾಜಿ ಬಾಜಿರಾವ್ರವರ ನಡುವೆ ನಡೆಯುತ್ತೆ. ಪಾಯಿಂಟ್ ನಂಬರ್ ಎರಡು, ಮೂರನೇ ಪಾಣಿಪತ್ ಕದನ ನಡೆಯುವ ಸಮಯದಲ್ಲಿ ಅಹಮದ್ ಶಾ ದೆಹಲಿಯ ಚಕ್ರವರ್ತಿಯಾಗಿದ್ದ. ಗೆಳೆಯರೆ, ದೆಹಲಿಯ ಚಕ್ರವರ್ತಿ ಯಾರಾಗಿದ್ದ? ಅಹಮದ್ ಶಾ ಆಗಿರ್ತಾನೆ. ನೆಕ್ಸ್ಟ್ ಮರಾಠರ ಒಕ್ಕೂಟಗಳನ್ನ ನಾವು ನೋಡ್ತಾ ಇದ್ದೀವಿ. ಪಾಯಿಂಟ್ ನಂಬರ್ ಒಂದು, ಇಂದೋರ್ನ ಹೋಳ್ಕರ್. ಗೆಳೆಯರೆ, ಇಂದೋರ್ನ ಹೋಳ್ಕರ್ ಆಳ್ತಾ ಇದ್ರು. ಎರಡನೇದು ಬರೋಡಾದಲ್ಲಿ ಗಾಯಕ್ವಾಡರು ಆಳ್ತಾ ಇದ್ರು. ಮೂರನೇದು ಪೂನಾದಲ್ಲಿ ಪೇಶ್ವೆಗಳು ಆಳ್ತಾ ಇದ್ರು. ನಾಲ್ಕನೇದು ಗ್ವಾಲಿಯರ್ನ ಗ್ವಾಲಿಯರ್ನಲ್ಲಿ ಶಿಂದೆಗಳು ಆಳ್ತಾ ಇದ್ರು. ಐದನೇದು ನಾಗ್ಪುರದಲ್ಲಿ ಭೋಸ್ಲೆಗಳು ಆಳ್ತಾ ಇದ್ರು, ಆಳ್ವಿಕೆಯನ್ನ ನಡೆಸ್ತಾ ಇದ್ರು ಗೆಳೆಯರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಪ್ರಥಮ ಆಂಗ್ಲೋ ಮರಾಠ ಯುದ್ಧವನ್ನ ನಾವು ನೋಡ್ತಿ ನೋಡ್ತಾ ಇದ್ದೀವಿ. ಕ್ರಿಸ್ತ ಶಕ ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಸಾವಿರದ ಏಳ್ನೂರ ಎಂಬತ್ತೆರಡರವರೆಗೆ ಈ ಯುದ್ಧ ನಡೆಯುತ್ತೆ. ಪ್ರಥಮ ಆಂಗ್ಲೋ ಮರಾಠ ಯುದ್ಧ ನಡೆದ ಸ್ಥಳ ಎಲ್ಲಪ್ಪ ಅಂದ್ರೆ ಮಧ್ಯ ಭಾರತದಲ್ಲಿ ನಡೆಯುತ್ತೆ. ಅಂದ್ರೆ ಈಗಿನ ಮಧ್ಯಪ್ರದೇಶದಲ್ಲಿ ಈ ಈ ಯುದ್ಧ ಕೂಡ ಈ ಯುದ್ಧ ನಡೆಯುತ್ತೆ. ಪಾಯಿಂಟ್ ನಂಬರ್ ಎರಡು, ಪ್ರಥಮ ಆಂಗ್ಲೋ ಮರಾಠ ಯುದ್ಧವು ಮರಾಠರು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಡುವೆ ನಡೆಯುತ್ತೆ. ಯಾರ ಯಾರ ನಡುವೆ? ಮರಾಠ ಪ್ರಥಮ ಆಂಗ್ಲೋ ಮರಾಠ ಯುದ್ಧವು ಮರಾಠರು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಡುವೆ ನಡೆಯುತ್ತೆ ಗೆಳೆಯರೆ. ಪಾಯಿಂಟ್ ನಂಬರ್ ಮೂರು, ಪ್ರಥಮ ಆಂಗ್ಲೋ ಮರಾಠ ಯುದ್ಧವು ಸಾಲ್ಬಾಯಿ ಒಪ್ಪಂದದೊಂದಿಗೆ ಮುಕ್ತಾಯವಾಗತ್ತೆ. ವರ್ಷ ಕ್ರಿಸ್ತಶಕ ಸಾವಿರದ ಏಳ್ನೂರ ಎಂಬತ್ತೆರಡು. ಈ ಪ್ರಥಮ ಆಂಗ್ಲೋ ಮರಾಠ ಯುದ್ಧದಲ್ಲಿ ಮರಾಠರು ಮತ್ತು ಬ್ರಿಟಿಷರ ನಡುವೆ ನಡೆಯುತ್ತಲ್ಲ, ಈ ಮರಾಠರು ಕೂಡ ಗೆಲ್ಲಲ್ಲ, ಬ್ರಿಟಿಷರು ಕೂಡ ಗೆಲ್ಲಲ್ಲ. ಒಂದು ಒಪ್ಪಂದಕ್ಕೆ ಬರ್ತಾರೆ. ಆ ಒಪ್ಪಂದ ಯಾವುದು ಅಂದ್ರೆ ಸಾಲ್ಬಾಯಿ ಒಪ್ಪಂದ. ಆಗಿರುವಂಥ ವರ್ಷ ಕ್ರಿಸ್ತ ಶಕ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಒಪ್ಪಂದ ಆಗತ್ತೆ. ನೆಕ್ಸ್ಟ್ ಏನಾಗತ್ತೆ? ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ. ಯಾವಾಗ? ಕ್ರಿಸ್ತ ಶಕ ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದರವರೆಗೆ ನಡೆಯುತ್ತೆ. ಪಾಯಿಂಟ್ ನಂಬರ್ ಒಂದು, ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆದ ಸ್ಥಳ ಮಧ್ಯ ಭಾರತದಲ್ಲೇ ನಡೆಯುತ್ತೆ. ಪಾಯಿಂಟ್ ನಂಬರ್ ಎರಡು, ಎರಡನೇ ಆಂಗ್ಲೋ ಮರಾಠ ಯುದ್ಧವು ಮರಾಠರು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಡುವೆನೇ ನಡೆಯುತ್ತೆ. ಏನಾಗತ್ತೆ? ಮೂರನೇ ಪಾಯಿಂಟ್ ನಂಬರ್ ಮೂರು, ಎರಡನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಮೂರು ಒಪ್ಪಂದಗಳಾಗತ್ತೆ. ಮೊದಲನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಸಾಲ್ಬಾಯಿ ಒಪ್ಪಂದ ಯಾವ ರೀತಿ ಆಗುತ್ತೋ ಅದೇ ರೀತಿ ಕೂಡ ಎರಡನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಮೂರು ಒಪ್ಪಂದಗಳು ಆಗತ್ತೆ. ಮೊದಲನೇ ಒಪ್ಪಂದ ದೇವಗಾಂವ್ ಒಪ್ಪಂದ, ಕ್ರಿಸ್ತ ಶಕ ಹದಿನೆಂಟುನೂರ ಎರಡರಲ್ಲಾಗತ್ತೆ. ಎರಡನೇ ಒಪ್ಪಂದ ಸೂರ್ಜಿ ಅಂಜನ್ಗಾಂವ್ ಒಪ್ಪಂದ ಅಂತ, ಇದು ಯಾವಾಗ ನಡೆಯುತ್ತೆ? ಕ್ರಿಸ್ತ ಶಕ ಹದಿನೆಂಟುನೂರ ಮೂರರಲ್ಲಿ. ಮೂರನೇ ಒಪ್ಪಂದ ರಾಜ್ಘಾಟ್ ಒಪ್ಪಂದ ಅಂತ ನಡೆಯುತ್ತೆ, ಕ್ರಿಸ್ತ ಶಕ ಹದಿನೆಂಟುನೂರ ಐದರಲ್ಲಿ ಗೆಳೆಯರೆ.
ಓಕೆ, ಈ ಮೂರು ಒಪ್ಪಂದಗಳ ಆದ್ಮೇಲೆ ಎರಡನೇ ಆಂಗ್ಲೋ ಆಂಗ್ಲೋ ಮರಾಠ ಯುದ್ಧ ಹದಿನೆಂಟುನೂರ ಐದರಲ್ಲಿ ಎಂಡ್ ಆಗತ್ತೆ. ಓಕೆ, ನೆಕ್ಸ್ಟ್ ಬಂದು ಏನಾಗತ್ತೆ, ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ ಕ್ರಿಸ್ತ ಶಕ ಹದಿನೆಂಟುನೂರ ಹದಿನೇಳರಿಂದ ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ. ಓಕೆ, ಪಾಯಿಂಟ್ ನಂಬರ್ ಒಂದು, ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆದ ಸ್ಥಳ ಮಹಾರಾಷ್ಟ್ರ ಗೆಳೆಯರೆ. ಮಹಾರಾಷ್ಟ್ರದಲ್ಲಿ ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ. ಪಾಯಿಂಟ್ ನಂಬರ್ ಎರಡು, ಮೂರನೇ ಆಂಗ್ಲೋ ಮರಾಠ ಯುದ್ಧವು ಮರಾಠರು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಡೆಯುತ್ತೆ. ಮರಾಠರು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಡುವೆ ನಡೆಯುತ್ತೆ ಗೆಳೆಯರೆ. ಈ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಬ್ರಿಟಿಷರು ಗೆಲ್ತಾರೆ, ಮರಾಠರು ಸೋಲ್ತಾರೆ. ಮರಾಠರು ಸೋಲುವ ನಂತರ ಬ್ರಿಟಿಷರ ಆಧಿಪತ್ಯ ಭಾರತದಲ್ಲಿ ಹೆಚ್ಚಾಗತ್ತೆ. ಬ್ರಿಟಿಷರ ಆಧಿಪತ್ಯ, ಬ್ರಿಟಿಷರ ಆಳ್ವಿಕೆ ಭಾರತದಲ್ಲಿ ಹೆಚ್ಚಾಗತ್ತೆ. ಅಲ್ಲಿವರೆಗೂ ಕೂಡ ಮರಾಠರ ಆಳ್ವಿಕೆ ಇರುವಂಥ ಜಾಗಗಳಲ್ಲೂ ಕೂಡ ಬ್ರಿಟಿಷರು ಈ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಗೆದ್ದ ನಂತರ ಮರಾಠರ ಎಲ್ಲ ಜಾಗ, ಎಲ್ಲ ಸಾಮ್ರಾಜ್ಯಗಳನ್ನ ಇವರು ವಶಪಡಿಸಿಕೊಂಡು ಅವರಿಗೆ ಯಾವುದೇ ರೀತಿಯ ಆಡಳಿತವನ್ನ ಆಡಳಿತದ ಚುಕ್ಕಾಣಿಯನ್ನ ಕೊಡಲ್ಲ. ಅಲ್ಲಿಂದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಭಾರತದಲ್ಲಿ ಸ್ಥಾಪನೆ ಆಗತ್ತೆ. ಕಂಪ್ಲೀಟ್ ಆಗಿ ಸ್ಥಾಪನೆ ಆದ ನಂತರ ಅಲ್ಲಿಂದ ಬ್ರಿಟಿಷರು ನಮ್ಮ ಭಾರತವನ್ನ ಆಳ್ವಿಕೆಯನ್ನ ನಡೆಸ್ತಾರೆ, ಭಾರತದ ಮೇಲೆ ಆಳ್ವಿಕೆಯನ್ನ ನಡೆಸ್ತಾರೆ ಗೆಳೆಯರೆ. ಸೊ ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಮರಾಠರ ಆಳ್ವಿಕೆ ಕೊನೆಗೊಳ್ಳುತ್ತೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಭಾರತದಲ್ಲಿ ಸ್ಥಾಪನೆಯಾಗತ್ತೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.